ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಮಗೆ ಬೆಳಗ್ಗೆ ಎದ್ದ ತಕ್ಷಣವೇ ಸ್ಟಾರ್ಟ್ ಆಗೋದು ಮಕ್ಕಳ ಬಾಕ್ಸಿಗೆ ಏನು ತಿಂಡಿ ಹಾಕೋದಪ್ಪ ಅನ್ನೋ ಟೆನ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಇವತ್ತೊಂದು ನಾನು ರೆಸಿಪಿ ತೋರಿಸ್ತಾ ಇದ್ದೀನಿ ನೋಡಿ. ಹೆಲ್ತಿ ಕೂಡ ಮತ್ತು ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಅದಕ್ಕೆ 1 ಕಪ್ಪಷ್ಟು ಚಿರೋಟಿ ರವೆ ತೊಗೋತಾ ಇದ್ದೀನಿ ನೋಡಿ. ನಿಮ್ಮ ಮಕ್ಕಳು 2 ಮಕ್ಕಳಿದ್ರೆ ನೀವು ಬಾಕ್ಸಿಗೆ ಮಾತ್ರ ಹಾಕೋದಾದರೆ 2 ಕಪ್ ತೊಗೊಂಡ್ರೆ ಸಾಕು. ಇದರಲ್ಲೇ 3ರಿಂದ 4 ಆಗೋಷ್ಟು ದೋಸೆ ಆಗುತ್ತೆ 1 ಕಪ್ ರವೆಲೇ. ಅದಕ್ಕೆ ಅರ್ಧ ಕಪ್ಪಷ್ಟು ಮೊಸರು ತೊಗೋತಾ ಇದ್ದೀನಿ. 1 ಕಪ್ ರವೆಗೆ ಅರ್ಧ ಕಪ್ಪು ಮೊಸರು, ಅಥವಾ ನೀವು 2 ಕಪ್ ತೊಗೋತೀನಿ ಅಂದರೆ ಅದಕ್ಕೆ 1 ಕಪ್ಪಷ್ಟು ಫುಲ್ಲು ಮೊಸರು ಹಾಕಿದ್ರೆ ಆಯಿತು. ಬಟ್ ಮೊಸರು ತುಂಬ 1 ಕಪ್ಪಿಗೆ 1 ಕಪ್ಪೇ ಹಾಕಬೇಡಿ, ಅದು ದೋಸೆ ಹಾಕಿದಾಗ ಅಷ್ಟೊಂದು ನೀಟಾಗಿ ಬರಲ್ಲ. ಹಾಗಾಗಿ ಅರ್ಧ ಕಪ್ಪಷ್ಟು ಮೊಸರು ಹಾಕಿದ್ರೆ ಸಾಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು, ಗಂಟಿಲ್ಲದೆ ಇರೋ ಥರ ನೋಡಿ. ಈ ಥರ ಸ್ಪೂನಲ್ಲಿ ನೀಟಾಗಿ ಎಲ್ಲ ಕಡೆ ಒದ್ದೆ ಮೊಸರು ಫಸ್ಟು ಮೊಸರಿಂದ ಈ ರವೆ ಎಲ್ಲ ಒದ್ದೆ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ನೀಟಾಗಿ ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಒಂದು ಸಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಬಿಟ್ಟು ಇಡಬೇಕು ಒಂದು ಅರ್ಧ ಗಂಟೆ ಅಷ್ಟೊತ್ತು. ಸ್ವಲ್ಪ ಉಪ್ಪು ಅದಕ್ಕೆ ನಿಮ್ಗೆ ಎಷ್ಟು ಬೇಕಷ್ಟು ರುಚಿಗೆ. ಇದಕ್ಕೆ ಸಪ್ರೇಟ್ ಪಲ್ಯ ಮಾಡ್ಕೊಳ್ಳೋದ್ರಿಂದ ಅದಕ್ಕೂ ಉಪ್ಪು ಹಾಕ್ತೀವಿ, ಇದಕ್ಕೆ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು ನೋಡಿ. ಮತ್ತು ಇದಕ್ಕೆ ಸ್ವಲ್ಪ ನೀರು, 1 ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ ನಾನು. ಅದೇ ಕಪ್ಪಲ್ಲಿ 1 ಕಪ್ಪು ನೋಡಿ. ನಿಮಗೆ ಈಗ ದೋಸೆ ಹಾಕ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು, ಯಾಕೆಂದರೆ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಹಾಗಾಗಿ ಮಿಕ್ಸಿ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ನೋಡಿ. ಕಲಿಸ್ಬಿಟ್ಟು ಒಂದು ಹಾಫ್ ಆನ್ ಅವರಷ್ಟು ಅಥವಾ ಒಂದು 15 ಮಿನಿಟ್ಸ್ ಇಷ್ಟೂ ಸಾಕು. ಕಲಿಸ್ಬಿಟ್ಟು ಒಂದು 15 ಮಿನಿಟ್ಸು ಮುಚ್ಚಿಟ್ಬಿಡಿ. ಆಮೇಲೆ ಅದು ನೆನೆಯೋ ಅಷ್ಟರಲ್ಲಿ ನಾವು ಪಲ್ಯ ರೆಡಿ ಮಾಡ್ಕೊಂಬಿಡೋಣ ನೋಡಿ. ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ, ನಾನಿಲ್ಲಿ ಒಗ್ಗರಣೆಗೆ ಮಾತ್ರ ಎಣ್ಣೆ ಬಳಸ್ತಾ ಇದ್ದೀನಿ, ಆಮೇಲೆ ಮತ್ತೆ ನಾನು ತುಪ್ಪ ಆ್ಯಡ್ ಮಾಡ್ತೀನಿ. ಒಂದು ಈರುಳ್ಳಿ ನೋಡಿ, ಈರುಳ್ಳಿ ನಿಮಗೆ ಪಲ್ಯ ಜಾಸ್ತಿ ಬೇಕು ಅಂದರೆ ಪಲ್ಯ ಮಾಡ್ಕೊಳ್ಳಿ. ಒಂದು ಈರುಳ್ಳಿ, ಒಂದು ಸಣ್ಣ ಕೆಚ್ಚಿರೋ ಕ್ಯಾಪ್ಸಿಕಮ್, ಒಂದು ಮೀಡಿಯಮ್ ಸೈಜು ಕ್ಯಾಪ್ಸಿಕಮ್ಮು, ಅದಕ್ಕೇ ನೀಟಾಗಿ ಒಗ್ಗರಣೆ ಮಾಡ್ಕೊಂಡು ಫ್ರೈ ಆಗೋವರೆಗೂ ಬಿಟ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ನೀವು ಅಥವಾ ಮ್ಯಾಗಿ ಮಸಾಲನೂ ಹಾಕ್ಕೋಬೋದು. ಒಂದು ಸ್ವಲ್ಪ ಟರ್ಮರಿಕ್ಕು ಮತ್ತು ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರು, ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಅದರ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಸಾಲ್ಟು ನೋಡಿ, ರುಚಿಗೆ ತಕ್ಕಷ್ಟು ನೋಡಿ. ಇವಾಗ ನಾನು ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ತುಪ್ಪ ಅಂದರೆ ನನ್ನ ಮಗಳಿಗೆ ಯಾವಾಗಲೂ ತುಪ್ಪ ಅಂದರೆ ತುಪ್ಪದ ಫ್ಲೇವರ್ ಬರ್ತಾಯಿದ್ರೆ ತುಂಬ ಇಷ್ಟ ಆಗುತ್ತೆ. 1 ಕಪ್ಪಷ್ಟು ಕ್ಯಾರೆಟ್ ತುರಿ ನೋಡಿ, ನೀಟಾಗಿ ತುರ್ಕೊಂಡು ಇಟ್ಕೊಂಡಿರೋ ಕ್ಯಾರೆಟು, ಅದು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫುಲ್ಲು ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಒಂದು ಆಲೂಗೆಡ್ಡೆನ ನೀಟಾಗಿ ನಾನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಹಂಗೆ ಸ್ಮ್ಯಾಶ್ ಮಾಡಿ ಹಾಕ್ಬೋದು, ಬಟ್ ಅದ್ರದ್ದು ಟೇಸ್ಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ನೀಟಾಗಿ ಫುಲ್ ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ ಟೇಸ್ಟು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾಲ್ಟು ಬೇಕಂದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಅದಕ್ಕೆ ಒಂದು ಅರ್ಧ ಹೋಳಷ್ಟು ಲೆಮೆನ್ನು, ನೀವು ಹುಣಸೆ ಹುಳಿ ಹಾಕೋಬೋದು, ಬಟ್ ಲೆಮನ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ಪಲ್ಯ. ನೋಡಿ, ಅಷ್ಟೊತ್ತಿಗೆ ಅದು ರವೆ ಮತ್ತು ಇದು ಎಲ್ಲ ನೆಂದಿತ್ತು, ಹಾಗಾಗಿ ನೆಂದಿತ್ತು ಅಂತೇಳಿ ರುಬ್ಕೊಂಡು ಬಿಡೋಣ ಅಷ್ಟೊತ್ತಿಗೆ ಅಂತೇಳಿ ರುಬ್ಕೋತಾ ಇದ್ದೆ. ನೋಡಿ, ಚಿರೋಟಿ ರವೆ ಎಲ್ಲ ನೀಟಾಗಿ ನೆಂದಿತ್ತು, ರುಬ್ಕೊಂಡೆ. ಅದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾ ಆ್ಯಡ್ ಮಾಡಿದೆ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೈಸಾಗೆ ಹಿಟ್ಟನ್ನು ರುಬ್ಕೋಬೇಕು. ಮತ್ತು ಸೋಡಾ ನಿಮಗೆ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನನಗೆ ಬೇಕಾಗಿದ್ದು ಒಂದು ದೋಸೆ ಹಾಕಿದ್ರೆ ಒಂದು ಹದದಲ್ಲಿ ಬರಬೇಕು, ಆ ಥರ ಬೇಕಾಗಿತ್ತು. ಅದಕ್ಕೆ ವೆಯ್ಟ್ ಮಾಡಿ ಒಂದು 5 ಮಿನಿಟ್ಸ್ ಅಂದರೆ ಈಗ ರವೆ ಹರಳೋದಿರುತ್ತೆ, ಹಾಗಾಗಿ ನೋಡ್ಕೊಂಡು ನೋಡಿಕೊಂಡು ಅದನ್ನು ರುಬ್ಕೋತಾ ಇದ್ದೆ ನಾನು. ನೀಟಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಂದು 5 ಮಿನಿಟ್ಸ್ ಅದನ್ನು ಬಿಟ್ಬಿಟ್ಟು ಹಂಚು ಕಾಯೋಕ್ಕಿಡಿ. ಹಂಚು ಕಾಯೋಕ್ಕೆ ಒಂದು 5 ಮಿನಿಟ್ಸ್ ಆದರೂ ಬೇಕಾಗುತ್ತೆ. ಅದಾದಮೇಲೆ ನೀವು ದೋಸೆ ಹಾಕ್ಕೊಳ್ಳಿ. ನೋಡಿ, ಇನ್ನು ಎಷ್ಟು ಫೈನ್ ಪೇಸ್ಟ್ ಮಾಡ್ಕೋತೀರಾ ದೋಸೆ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ನೀಟಾಗಿ ಫೈನ್ ಪೇಸ್ಟ್ ಮಾಡಿಕೊಂಡು ನಾನು ಈಗ ನೀರು ದೋಸೆ ಹಾಕ್ತಾರಲ್ಲ ಅದೇ ಥರ ಹಾಕೋತಾ ಇದ್ದೀನಿ. ಹಂಚು ಕಾಯ್ದ ಮೇಲೆ ನೀಟಾಗಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಹಂಚನ್ನ ಈ ಥರ ಆಡಿಸ್ತಾ ಆಡಿಸ್ತಾ ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ ನೀರು ದೋಸೆ ಥರನೇ. ಅದ್ರ ಮೇಲೆ ಬೇಕು ಅಂದರೆ ಎಣ್ಣೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ. ತುಪ್ಪ ಅಂತೂ ತುಂಬ ಒಳ್ಳೆಯದು ಹೆಲ್ತಿಗೆ ಅಂತೇಳಿ ನಾನಂತೂ ತುಪ್ಪನೇ ಆ್ಯಡ್ ಮಾಡೋದು. ನೋಡಿ, ಈ ಥರ ಆ್ಯಡ್ ಮಾಡಿಕೊಂಡು ನೀಟಾಗಿ ಎತ್ಕೊಳ್ಳಿ. ಎತ್ಕೊಂಡು ಅದ್ರ ಮೇಲೆ ಪಲ್ಯನ ನೀಟಾಗಿ ಸವರ್ಕೊಳ್ಳಿ. ನನಗೆ ನನ್ನ ಮಗಳಿಗೆ 2 ದೋಸೆ ಆದರೆ ಸಾಕು, ಪಲ್ಯ ಸಪ್ರೇಟು ದೋಸೆ ಸಪ್ರೇಟ್ ಕೊಟ್ಟರೆ ತಿನ್ನಲ್ಲ ಅನ್ನೋದೊಂದು ಕಾನ್ಸೆಪ್ಟು. ಮತ್ತು ಇದು ಹೆಲ್ತಿಗೂ ತುಂಬ ಒಳ್ಳೆಯದು. ನೋಡಿ, ತುಪ್ಪ ಎಲ್ಲ ಆ್ಯಡ್ ಆಗಿರುತ್ತಲ್ಲ, ಹಾಗಾಗಿ ದೋಸೆ ತುಪ್ಪ ಒಂದೇ ಥರ ದೋಸೆ ತಿನ್ನೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಈ ಥರ ರೋಲ್ ಮಾಡ್ಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಪಲ್ಯ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿ, ಸ್ಪ್ರೆಡ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಾನು 2 ದೋಸೆನ ಇದೇ ಥರ ಮಾಡಿಕೊಂಡು ಅವಳು ಬಾಕ್ಸಿಗೆ ಅಂತ ರೆಡಿ ಮಾಡಿದ್ದೆ. 2 ಬಾಕ್ಸಿಗೆ ಹಾಕ್ಬಿಟ್ಟು ಒಂದನ್ನು ಮತ್ತೆ ಇನ್ನೊಂದು ರೆಡಿ ಮಾಡಿ ಅವಳಿಗೆ ತಿನ್ನೋಕ್ಕೆ ಕೊಟ್ಟೆ. ಅವಳಂತೂ ಸಖತ್ ಖುಷಿಪಟ್ಟು ತಿಂತಾಳೆ ಇದನ್ನು. ಇದು ಅವಳ ಫೇವ್ರೇಟ್ ಫುಡ್ಡು. ನೋಡಿ, ಈ ಥರ ನೀಟಾಗಿ ರೋಲ್ ಮಾಡ್ಕೊಳ್ಳಿ. ರೋಲ್ ಮಾಡ್ಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಳ್ಳೋದು ಅಷ್ಟೇ, ನೀಟಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈ ಪಿಜ್ಜಾ ಕಟ್ ಮಾಡೋದಿರುತ್ತಲ್ಲ, ಅದರಲ್ಲಾದರೆ ಚೆನ್ನಾಗಿ ನೀಟಾಗಿ ಕಟ್ಟಾಗುತ್ತೆ. ಇಲ್ಲಿ ಚಾಕು ಆದರೆ ಸ್ವಲ್ಪ ಚಾಕು ಕಷ್ಟ ಅನಿಸುತ್ತೆ, ಮೆತ್ತಗಿರುತ್ತಲ್ಲ ಪಲ್ಯ ಎಲ್ಲ. ಹಾಗಾಗಿ ನೋಡಿ ಈ ಥರ ಕಟ್ ಮಾಡಿಕೊಂಡು ನೀಟಾಗಿ ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಪಲ್ಯ ಮಾಡಿದ ಪಾತ್ರೆಗೆ ತುಪ್ಪ ಅಥವಾ ಎಣ್ಣೆ ನೀವು ಯಾವುದು ಉಪಯೋಗಿಸ್ತೀರಾ ಅದು. ನಾನಂತೂ ಇಲ್ಲಿ ತುಪ್ಪ ಉಪಯೋಗಿಸ್ತಾ ಇದ್ದೀನಿ. ತುಪ್ಪಕ್ಕೆ ಒಂದೆರಡು ಕಾಳು ಸಾಸಿವೆ ಹಾಕ್ಬಿಟ್ಟು ನೀಟಾಗಿ ಒಗ್ಗರಣೆ ಮಾಡ್ಕೊಳ್ಳಿ.
ಬೇಕು ಅಂದರೆ ಕರ್ಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು ಹಾಕ್ಕೊಳ್ಳಿ. ನನ್ನ ಮಗಳು ಕರ್ಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು ಸಿಕ್ಕರೆ ತೆಗ್ದು ಸೈಡಿಗೆ ಇಡ್ತಾರೆ, ಅದಕ್ಕೆ ನಾನು ಆ್ಯಡ್ ಮಾಡ್ತಾಯಿಲ್ಲ. ಸಾಸಿವೆ ಮಾತ್ರ ಆ್ಯಡ್ ಮಾಡಿಬಿಟ್ಟು ಅದಕ್ಕೆ ಕಟ್ ಮಾಡಿದ ಪೀಸಸ್ ಇರುತ್ತಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಫ್ರೈ ಮಾಡಿಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಿರುತ್ತೆ, ಅವರು ತಿನ್ನೋರು ಖುಷಿಯಾಗಿ ತಿಂತಾರೆ. ನೋಡಿ, ಈ ಥರ ಫ್ರೈ ಮಾಡಿಕೊಂಡು ಶಾಲೋ ಫ್ರೈ, ಲೈಟಾಗಿ ಫ್ರೈ ಮಾಡಿಕೊಂಡು ತೆಕ್ಕೊಂಡ್ರೆ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.